Hello, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನನ್ನ ಇವತ್ತಿನ ತೂಕ ಬಂದುಬಿಟ್ಟು 52.3. ಆ್ಯಂಡ್ ಬೆಳಗಿನ ತಿಂಡಿಗೆ ಇಡ್ಲಿ, ಸಾಂಬಾರು ಹಾಗೆ ಚಟ್ನಿಯನ್ನು ಮಾಡ್ಕೊಂಡಿದ್ದೆ.
ಮನೆ ಕೆಲಸ ಆಯಿತು. ಏನಪ್ಪ ಯಾವಾಗಲೂ ಮನೆ ಕೆಲಸ ಅಂದ್ಕೊಂಡಿರ್ತಾಳೆ ಅಂತ ಅನ್ಕೋಬೇಡಿ, ಇರೋದೇ ಮನೇಲಿ ಅಂದಮೇಲೆ ಮನೆ ಕೆಲಸ ಮಾಡ್ಕೊಳ್ಳೇಬೇಕಲ್ವಾ. ಆ್ಯಂಡ್ ಆ ಕೆಲಸ ಎಲ್ಲ ಮುಗಿಸಿ ಇವಾಗ ಸಪೋಟ ಖಾಲಿಯಾಗೋಯ್ತು, ಹಣ್ಣಿದ್ದಿದ್ದೆಲ್ಲ. ಏನೋ ಗೊತ್ತಿಲ್ಲ, ಒಂದು 4 ದಿನ ಅದ್ರದ್ದು ಸ್ಮೂದಿ ಎಲ್ಲ ಮಾಡ್ಕೊಂಡು ಕುಡಿದ್ಬಿಟ್ಟು ಅಭ್ಯಾಸ ಆಗೋಯ್ತು. ಅದಕ್ಕೆ ಸ್ವಲ್ಪ ಕುಯ್ದ್ಬಿಟ್ಟು ಹಣ್ಣು ಮಾಡೋಕೆ ಇಟ್ಕೊಬಿಡೋಣ ಅಂದ್ಬಿಟ್ಟು ಬಂದಿದ್ದೀನಿ. ಈ ಥರ ಹಾಲು ಬಂದಿರೋದು ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ ಹಣ್ಣಾಗೋದಕ್ಕೆ. ಇದು ನೋಡಿ, ಆಲ್ಮೋಸ್ಟ್ ಇಲ್ಲಿ ಹಣ್ಣಾಗಿದೆ. ವಾ ಬಂದೆ, ಬರಬೇಕಾ? ಆ್ಯಂಡ್ ಇದು ಸಾರಿ, ಇದು ಆಲ್ಮೋಸ್ಟ್ ಹಣ್ಣಾಗಕ್ಕಾಗಿದೆ. ನಾಳೆ ನಾಡಿದ್ದು ಈ ಥರ ಎಲ್ಲ ಹಣ್ಣಾಗ್ಬಿಡುತ್ತೆ ಕುಯ್ದಿಟ್ರೆ. ಏನ ಇದು ಒಂದು 2-3 ದಿನ ತಗೊಳತ್ತೆ. ಏನೋ ಕೆಲಸ ಮಾಡ್ತಾವ್ರೆ, ಕರಿತಿದ್ದಾರೆ, ನೋಡೋಣ ಹೋಗ್ಬಿಟ್ಟು ಏನಂತ.
ಮೆಣಸು ಒಣಗಿದೆ, ತೆಗೆದ್ಬಿಟ್ಟು ಅದಕ್ಕೆ ಹಸಿಮೆಣಸು ಹಾಕ್ಬಿಟ್ಟು ಟಾರ್ಪಲ್ ಮುಚ್ಚಿಬಿಟ್ರೆ ನಾಳೆ ಕಪ್ಪಾಗಿ ಹೋಗಿರ್ತದೆ.
ಹಾಂ, ಈಗ ಹಸಿಮೆಣ್ಸು ಹಾಕ್ಬೇಕು ಅದಕ್ಕೆ.
ಇದು ಗುಡ್ಡ ನೋಡಿ, ಇದನ್ನ ತೆಗಿಬೇಕು.
ಬರಬೇಕಾ?
ಚೀಲ ಬೇಕು, ಚೀಲ ಇಲ್ಲ.
ಮಂಜು ಏನಾದರೂ ಕಣದಲ್ಲೆಲ್ಲ ಕೆಲಸ ಮಾಡ್ತಿದ್ದಾರೆ ಅಂದರೆ ಅವರೊಬ್ಬರೇ. ನಾನು ಹೋಗಿ ಜಾಯ್ನ್ ಆಗ್ತೀನಿ ಅವ್ರ ಜೊತೆ, ಏನೇ ಕೆಲಸ ಇದ್ದರೂ ಕೂಡ ಅವ್ರ ಜೊತೆ ಮಾಡ್ತೀನಿ. ಇವತ್ತು ಮಂಡೇ ಆಗಿದ್ದರಿಂದ ಕೆಲಸದವ್ರು ಯಾರೂ ಕೂಡ ಬಂದಿರಲಿಲ್ಲ, ಹಾಗಾಗಿ ನಾವೇ ಇದೆಲ್ಲ ಕೆಲಸ ಮಾಡ್ಕೊಳ್ಬೇಕಾಯ್ತು.
ತೆಗಿಸ್ ನಾಳೆ ಕಪ್ಪಾಗಿರ್ತದೆ, ನಾಡ್ದಕ್ಕೆಲ್ಲ ಒಣಗಿ ಹೋಗ್ತದೆ ಹಸಿಮೆಣಸು ಹಾಕಿದ್ರೆ. ಇಲ್ಲ ಅಂದರೆ ಸುಮ್ಮನೆ ಹೇಳ್ಕೊಂಡು ಹೋಗ್ತದೆ.
ಕೆಲಸ ಮಾಡಕ್ ಬರಲ್ಲ ಏನಿಲ್ಲ.
ಹಾಂ, ಜಾಸ್ತಿ ಒಣಗೋಯ್ತಾವ. ಅದಷ್ಟೇ ಇರೋದು, ಅದಕ್ಕೆ ತೂಕ ಇಲ್ಲ. ಅದೇ ಸ್ವಲ್ಪ ಇದು ಸ್ವಲ್ಪ ಖಾಲಿ ಆಗಿದೆ.
ಒಣಗಿರೋ ಮೆಣಸನ್ನೆಲ್ಲ ಮೂಟೆಗೆ ಹಾಕಿಟ್ವಿ. ಅದಾದಮೇಲೆ ಕುಯ್ದಿಟ್ಟಿದ್ದು 2 ಮೂಟೆಯಷ್ಟು ಮೆಣಸು ಹಾಗೇ ಇತ್ತು, ಅದನ್ನು ಒಣಗೋದಕ್ಕೆ ಹಾಕಿರಲಿಲ್ಲ. ಅದು ಕೂಡ ಕಪ್ಪಾಗಿಬಿಡುತ್ತೆ, ಹಾಕಿಟ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಮಂಜು ಹೇಳಿದ್ರು. ಹಾಗಾಗಿ ಅದನ್ನು ಕೂಡ ಒಂದು ಕಡೆ ಹಾಕಿ ಕವರ್ ಮಾಡಿಟ್ವಿ.
ಏಯ್ ಹಿಂಗ್ ಕಣೋ ಸುರಿಬೇಕು, ಇದ್ರ ಮೇಲೆ ಸುರಿಬೇಕು ಗೂಬೆ.
ಅದ್ರ ಮೇಲಕ್ಕೇನೆ ಏಕೆ
ಹ್ಮ್ ಮಡ್ಚೋದ್ ಬೇಡವಾ? ಈಗೇನು ಅಂಡೋದಿಲ್ಲ ಇದನ್ನ, ಮಡ್ಚೋದು, ಮಡ್ಚ್ಬಿಟ್ಟು ಕ್ಲೋಸ್ ಮಾಡಿ ಇಡೋದು.
ಅಷ್ಟೇನಾ?
ಹ್ಮ್
ನಾನು ಅಂಡಕ್ಕೆ ಅಂತ ಅನ್ಕೊಳ್ತಾ ಇದ್ದೀನಿ.
ಅಲ್ಲಿ ಬಿಸಿಲಲ್ಲಿ ಉಂಟು ಅಂಡಕ್ಕೀಗ ಗೂಬೆ.
ಇದಕ್ಕೂ ಮುಚ್ಚಿದ್ರೆ ಆಯ್ತು ಬಿಡು.
ಇರು, ಅದಕ್ಕೆ ಹಾಕು ಗುಡ್ಡೆಗೆ.
ಅರ್ಧಕ್ಕೆ ಬಿಟ್ಬಿಟ್ಟು ಹೋಗಿದ್ದೆ ಏನೋ ಕೆಲಸಕ್ಕೆ ಅಂತ ಅಂದ್ಬಿಟ್ಟು, ಅದೇ ಮೆಣಸು ಕೆಲಸಕ್ಕೆ. ಇವಾಗ ಬಂದ್ಬಿಟ್ಟು ತುಂಬ್ಕೊಂಡು ಹೋಗ್ತಾ ಇದ್ದೀನಿ. ಮೆಣಸದು ಕರೆ ಅನಿಸುತ್ತೆ ಕೈ ಇದು.
ಮಂಜು ಜೊತೆ ಒಂದಷ್ಟು ಕೆಲಸನೆಲ್ಲ ಮುಗಿಸಿ ಹಣ್ಣನ್ನು ಕುಯ್ಕೊಂಡು ಬಂದೆ. ಇನ್ನು ನನ್ನ ಮಧ್ಯಾಹ್ನದ ಊಟ ಮಟನ್ ಬಿರಿಯಾನಿ, ಮೊಸರುಳಿ, ಹಾಗೆ ಮ್ಯಾಂಗೋ ಮತ್ತು ಸೌತೆಕಾಯಿ ಆಗಿತ್ತು.
ಹಲೋ, ನಾವೆಲ್ಲ ಹೊಸ ಕಟ್ಲು ತಂದಿದ್ದೀವಿ ಬೆಡ್ ಹಾಕೋಕೆ, ಮನ್ಕೊಳಕ್ಕೆ ರೂಮು ಇದೆಲ್ಲ ರೂಮು. ಇದು ಮಾತ್ರ ಕಟ್ಲು ಮನ್ಕೊಳಕ್ಕೆ. ಇದು ಚಾರ್ಜರ್ ಇದಕ್ಕೆ, ಅದು ಫ್ಯಾನ್ ಆನ್ ಮಾಡೋಕ್ಕೆ, ಚಾರ್ಜರ್ ಇದಕ್ಕೆಲ್ಲ. ಇದು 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 ಗಾಡ್ರೇಜು, ಇದು ಬಾತ್ರೂಮು, ಇದು ವಿಂಡೋ, ಅದೆಲ್ಲ ವಿಂಡೋ. ಇದು ನವಿಲ್ ಪುಕ್ಕ, ಅದೆಲ್ಲ ಅಷ್ಟೇ. Friend, bye bye, tata, done.
ಇನ್ನು ಇವನು ನನ್ನ ಅಕ್ಕನ ಮಗ. ಈ ಚೋಟ ಯೂಟ್ಯೂಬರ್ ವೀಡಿಯೋನ ನನಗೆ ಮಿಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟ ಆಗಿರಲಿಲ್ಲ, ಹಾಗಾಗಿ ಅದನ್ನು ಕೂಡ ಆ್ಯಡ್ ಮಾಡಿದೆ. ಮತ್ತು ನಾನು ಡ್ರೈ ಫ್ರೂಟ್ ಸ್ಮೂದಿಯನ್ನು ಈವ್ನಿಂಗ್ ಮಾಡಿಕೊಂಡೆ. ಅದ್ರ ಜೊತೆಗೆ ನನ್ನ ನೈಟ್ ಊಟ ಮಟನ್ ಬಿರಿಯಾನಿ, ಫಿಶ್ ಫ್ರೈ, ಅನ್ನ ಸಾಂಬಾರು, ಸೌತೆಕಾಯಿ ಆಗಿತ್ತು. ಈ ಒಂದು ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.